ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದು Mahindra pickup ಇದು?
ಮಹೀಂದ್ರ ಜೆನಿಯೋ ಸರ್.
ಮಹೀಂದ್ರ ಜೆನ್ಯೂನಾ?
ಹಾಂ ಸರ್, ಮಹೀಂದ್ರ ಜೆನಿಯೋ.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೊಂದು ಸರ್ ಅದು ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಓನರು ಸೆಕೆಂಡ್ ಪಾರ್ಟಿ ಇದೆ ಸರ್ ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಫ್ರೆಶ್ ಮಾಡಿಕೊಡ್ತೀವಿ ಸರ್.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಇವಾಗ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀವಿ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಯಾವುದೇ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನು ಸರ್?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಆಗಿದೆ.
Engine condition?
Hello.
Engine condition ಚೆನ್ನಾಗಿದೆಯಾ?
ಇಂಜಿನ್ ಶೋರೂಮ್ ಮೇಂಟೆನೆನ್ಸ್ ಗಾಡಿ, ಶೋರೂಮ್ ಮೇಂಟೆನೆನ್ಸ್ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಅದು ಸರ್ ಹದಿನೇಳು ಕೊಡುತ್ತೆ ಸರ್, ಅದು ಹದಿನಾರು ಹದಿನೇಳು ಕೊಡುತ್ತೆ.
ಹದಿನೇಳು ಹದಿನೇಳು ಕೊಡುತ್ತೆ.
ಹ್ಞೂ, ಸಿಟಿಯಲ್ಲಿ ಒಂದು ಹದಿನಾಲ್ಕು ಕೊಡುತ್ತೆ ಸರ್, ಲೈನ್ ಮೇಲೆ ಒಂದು ಹದಿನೇಳು ಮಟ್ಟ ಕೊಡುತ್ತೆ.
ಹ್ಞೂ, ಟನ್ನೇಜ್ ಎಷ್ಟು ಹಾಕ್ಬೋದು ಗಾಡಿ ಇದು?
ಹಲೋ.
ಟನ್ ಎಷ್ಟು ಹಾಕ್ಬೋದು ಗಾಡಿಗೆ?
ಗಾಡಿ ಟನ್ನು ಮೂರುವರೆ ಕೆಪಾಸಿಟಿ ಹಾಕ್ಬೋದು ಸರ್ ಅದು.
ಮೂರು ಟನ್ ಹಾಕ್ಬೋದಾ?
ಮೂರುವರೆ ನಾಲ್ಕು ಟನ್ ಮಟ್ಟ ಹಾಕ್ಬೋದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿ ಒಳಗಡೆ?
ಟೂ ಸಿಕ್ಸ್ಟಿ ಹಾಕಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ
ಒಂದು ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಒಳಗಡೆ?
ಇಲ್ಲ ಸರ್, ಇಲ್ಲ ಸರ್.
ಲೊಕೇಶನ್ ಎಲ್ಲಿದೆ ಗಾಡಿ?
ಹುಬ್ಳಿ ಸರ್.
ಹುಬ್ಳಿ?
ಹಾಂ.
ಅಲ್ಲಿ ಲೋಕಲಾ?
ಹಾಂ, ಹುಬ್ಳಿ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಟೂ ಸಿಕ್ಸ್ಟಿ ಹೇಳ್ತಾ ಇದೆ ಸರ್, ಏನೋ ಒಂದು ಐದು ಹತ್ತು ನೆಗೋಷಿಯಬಲ್ ಆಗುತ್ತೆ, ಬಂದು ನೋಡಿ ಗಾಡಿ.
ಒಂದು ಐದು ಹತ್ತು ಬಿಡ್ತೀರಾ?
ಹಾಂ, ಫ್ರೆಶ್ ಡಾಕ್ಯುಮೆಂಟ್ಸ್ ಮಾಡಿಕೊಡ್ತೇವೆ.
ಮಹೇಂದ್ರ ಯಾವ ಜೆನ್ಯೂನಾ?
ಜೆನಿನೋ, ಮಹೀಂದ್ರ ಜೆನಿಯೋ.
ಮಹೀಂದ್ರ ಜೆನಿಯೋ.
ಹಾಂ ಸರ್.
ಟೂ ತೌಸಂಡ್ ಮಾಡಲ್ ಎಷ್ಟು?
ಎರಡು ಸಾವಿರದ ಹನ್ನೊಂದು ಸರ್.
ಹನ್ನೊಂದು. Owner?
Owner second party ಇದೆ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಪ್ರೆಸ್ ಮಾಡಿಸ್ಕೊಡ್ತೀರಾ?
ಡಾಕ್ಯುಮೆಂಟ್ಸ್ ಎಲ್ಲ ಆದಮೇಲೆ ಫ್ರೆಶ್ ಮಾಡಿಸ್ಕೊಡ್ತೀವಿ.
ಅದು ಹುಬ್ಳಿ ಲೊಕೇಶನಾ?
ಹಾಂ ಸರ್, ಹುಬ್ಳಿ ಲೊಕೇಶನಲ್ಲಿ.
ಈಗ ಹೇಳ್ತಿರೋದು ಎರಡು ಅರವತ್ತು.
ಹಾಂ, ಎರಡು ಅರವತ್ತು ಹೇಳ್ತಾ ಇದೆ ಸರ್.
ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ, ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ. ಬಂದು ನೋಡಿ ಗಾಡಿ, ಒಂದು ರೂಪಾಯಿ ಕೆಲಸ ಇಲ್ಲ.
ಹ್ಞೂ ಹ್ಞೂ
ಎಲ್ಲ ಹಿಂದಲ್ ಬಾಡಿ ಗಿಡಿ ಎಲ್ಲ ಫ್ರೆಶ್ ಹೊಸದ ಇದೆ.
ಹ್ಞೂ
ಹೇಳಿ ಮಾಡಿಸಿರೋ ಸರ್ ಬಾಡಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಕಂಡೀಷನ್. ಹಾಂ, ಕೊಡ್ತೀವಿ ಸರ್.
Thank you.
ನಿಮ್ಮ ನಿಮ್ಮ ಕಡೆ ಓಕೆ.